J S S Mahavidyapeetha Mysuru ಇಲ್ಲಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಮೈಸೂರಿನ ಊಟಿ ರಸ್ತೆಯಲ್ಲಿರುವ ಜೆ ಎಸ್ ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ J S S radio ninety one point two F M ಸಮುದಾಯ ಬಾನುಲಿ ಕೇಂದ್ರಕ್ಕೆ ಪ್ರೊಡಕ್ಷನ್ ಅಸಿಸ್ಟೆಂಟ್ ಉದ್ಘೋಷಕ ಹುದ್ದೆಗೆ ಆಸಕ್ತ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಕರೆಯಲಾಗಿದೆ. ವಿವರಗಳಿಗೆ J S S C A C S ಎಜುಕೇ education ಇನ್ಗೆ ಭೇಟಿ ನೀಡಬಹುದು. ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದ ಸಲ್ಲಿಸಬಹುದು. ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಇದು ಭಾರತ ಸರ್ಕಾರದ ಒಂದು ಉದ್ಯಮ ಆಗಿರುತ್ತದೆ. ಇಲ್ಲಿ ಉದ್ಯೋಗ ಪ್ರಕಟಣೆ ಇಲ್ಲಿ ಕಂಡುಬರುತ್ತದೆ. ಕೊಂಕಣಿ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಸ್ಥಿರ ಗುತ್ತಿಗೆ ಆಧಾರದ ಮೇರೆಗೆ ನೇರ ಸಂದರ್ಶನದ ಮೂಲಕ ಸಿವಿಲ್ ಯೋಜನಾ ಇಲಾಖೆಗಳಿಗೆ ವಿವಿಧ ಹುದ್ದೆಗಾಗಿ ಉದ್ಯೋಗ ಪ್ರಕಟಣೆಯನ್ನು ಪ್ರಕಟಿಸಲಾಗಿದೆ. ಅಂದರೆ ಇದು ಗುತ್ತಿಗೆ ಆಧಾರದ ಮೇಲೆ ಕೆಲವೊಂದಿಷ್ಟು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಹುದ್ದೆ ಹೆಸರು ಹಿರಿಯ ತಾಂತ್ರಿಕ ಸಹಾಯಕ ಒಂದು ಹುದ್ದೆ. ಇಲ್ಲಿ ಯೋಜನಾ ಅಭಿಯಂತರರು ಯೋಜನಾ ಅಭಿಯಂತರರು ಟೆಂಡರ್ ಪ್ರಸ್ತಾವನೆ ಮೂಲಕ ಇಲ್ಲಿ ಎಂಟು ಹುದ್ದೆಗಳನ್ನು ಇಲ್ಲಿ ಕರೆಯಲಾಗಿದೆ. ಸಿ I D ಅಥವಾ ಡ್ರಾಫ್ಟ್ಮ್ಯಾನ್ ಇಲ್ಲಿ ಒಂದು ಹುದ್ದೆಯನ್ನು ಕರೆಯಲಾಗಿದೆ. ಸಹಾಯಕ ಅಭಿಯಂತರರು ಇಲ್ಲಿ ಒಂದು ಹುದ್ದೆಯನ್ನು ಕರೆಯಲಾಗಿದೆ. ಒಟ್ಟು ಹನ್ನೊಂದು ಹುದ್ದೆಗಳಿಗೆ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಅಭ್ಯರ್ಥಿಗಳು ವಿವರವಾದ ಪ್ರಕಟಣೆ, ಅರ್ಹತಾ ಮಾನದಂಡ ಇತ್ಯಾದಿಗಳನ್ನು ಕೊಂಕಣ ರೈಲ್ವೆ ವೆಬ್ಸೈಟ್ನಲ್ಲಿ ನೀವು ಇದರ ವಿದ್ಯಾರ್ಹತೆಯನ್ನು, ಇದರ ವೇತನ ಶ್ರೇಣಿಯನ್ನು ನೀವು ನೋಡಬಹುದು. ನೇಮಕಾತಿ ಪ್ರಸ್ತುತ ಪ್ರಕಟಣೆಯನ್ನು ಅನುಸರಿಸಿ ವೀಕ್ಷಿಸಬಹುದು. ಇದಕ್ಕೆ ಅನುಗುಣವಾಗಿ ಅರ್ಜಿ ಸಲ್ಲಿಸ. ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯಲ್ಲಿ ಇಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಹೊರಗುತ್ತಿಗೆ ಆಧಾರದ ಮೇರೆಗೆ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಪ್ರಕಟಣೆ ಇಲ್ಲಿ ಕರೆಯಲಾಗಿದೆ. ಅಂದರೆ ಗುತ್ತಿಗೆ ಆಧಾರದ ಮೇಲೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಕಾರ್ಯನಿರ್ವಹಿಸಲು ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಹುದ್ದೆ ಹೆಸರು ಜಿಲ್ಲಾ I M I S coordinator ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಕರೆಯಲಾಗಿದೆ. ಇದಕ್ಕೆ ವಿದ್ಯಾರ್ಹತೆ B E, B Tech, M C A ಅಂದರೆ ಕಂಪ್ಯೂಟರ್ ಸೈನ್ಸ್. ವಯೋಮಿತಿ ಇಪ್ಪತ್ತೊಂದರಿಂದ ನಲವತ್ತು ವರ್ಷ ಒಳಗಿನವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮಾಸಿಕ ಸಂಭಾವನೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ನೀಡಲಾಗುವುದು. ತಾಂತ್ರಿಕ ಸಹಾಯಕರು ಇಲ್ಲಿ ಎರಡು ಹುದ್ದೆ ನೋಡಬಹುದು. ಇಲ್ಲಿ ವಿದ್ಯಾರ್ಹತೆ B E, B Tech civil engineering with basic computer knowledge including use of internet. ವಿದ್ಯಾರ್ಹತೆ ಅಥವಾ ಅನುಭವ ಇರಲೇಬೇಕು. Diploma in civil with basic computer profes professionally and knowledge including use of the internet. ಇಪ್ಪತ್ತೊಂದರಿಂದ ನಲವತ್ತು ವರ್ಷ ಒಳಗಿರೋರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಇಪ್ಪತ್ತೆಂಟು ಸಾವಿರದಿಂದ ಇಪ್ಪತ್ತಾರು ಸಾವಿರ ರೂಪಾಯಿ ಇಲ್ಲಿ ನಿಮಗೆ ವೇತನವನ್ನು ನೀಡಲಾಗುತ್ತದೆ. ತಾಂತ್ರಿಕ ಸಹಾಯಕರು ಅಂದರೆ ಅರಣ್ಯ.
ಇಲ್ಲಿ ಬಿ ಎಸ್ ಸಿ ಫಾರೆಸ್ಟ್ರಿ ಅವರು ವಿದ್ಯಾರ್ಹತೆ ಹೊಂದಿರಲೇಬೇಕು. ಇಲ್ಲಿ ಇಪ್ಪತ್ತೊಂದು ನಲವತ್ತು ವರ್ಷದ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ವೇತನ ಶ್ರೇಣಿ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತದೆ. ತಾಂತ್ರಿಕ ಸಹಾಯಕರು ರೇ ರೇಷ್ಮೆ ಅಂದರೆ ಬಿ ಎಸ್ ಸಿಯಲ್ಲಿ ಇದು ಸೆರಿಕಲ್ಚರ್ನಲ್ಲಿ ಅವರು ಒಂದು ಕೋರ್ಸನ್ನು ಹೊಂದಿರಲೇಬೇಕಾಗುತ್ತದೆ. ಇಪ್ಪತ್ತೊಂದು ನಲವತ್ತು ವರ್ಷದ ವಯೋಮಿತಿಯವರು ಈ ಹುದ್ದೆಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಇದಕ್ಕೆ ವೇತನ ಇಪ್ಪತ್ತೆಂಟು ಸಾವಿರ ರು ನೀಡಲಾಗುವುದು. ಅರ್ಜಿ ಸಲ್ಲಿಸುವ ವಿಳಾಸ: ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ಬನಶಂಕರಿ ದೇವಸ್ ದೇವಸ್ಥಾನದ ಹತ್ತಿರ, ಎಸ್ ಕರಿಯಪ್ಪ ರಸ್ತೆ, ಬನಶಂಕರಿ, ಬೆಂಗಳೂರು. ಈ ವಿಳಾಸಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.